Hi friends, welcome back to my blog. Friends, ಇವತ್ತು ಮದುವೆಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ ಎಲ್ಲರೂ. ನೋಡಿ, ನಮ್ಮ ಔಟ್ಫಿಟ್ ಈ ರೀತಿ ಇದೆ. ಎಲ್ಲ ರೆಡಿಯಾಗಿ ನೋಡಿ, ನಮ್ಮ ಪೂಜಾ ರೆಡಿ ಆಗಿದ್ದಾಳೆ. ಅವ್ರ ಫ್ರೆಂಡ್ಸ್ಗೆ ಏನೋ ನೋಟ್ಸ್ ಕಳಿಸ್ತಾ ಇದ್ದಾಳೆ. ಹೋಗೋ ಟೈಮಲ್ಲಿ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ ಈಗ. Hi Pooja, Pooja hi, hi Pooja, hi Pooja.
position ಇರ್ಬೇಕು ಅಲ್ಲೇ photo ತೆಗಿತೀಯ, video ಮಾಡ್ತೀಯ ನೋಡಿ. ಎಲ್ಲ ನಡಿಯ ಬೈತೈತೆ, ಮಾಡು ಬೇಗ.
ಗೈಸ್, ಎಲ್ಲರೂ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ನಮ್ಮಮ್ಮ ಅದು ಯಾವಾಗೂ ಆಗೋದೇ ಇಲ್ಲ. ನಿಮ್ಮಪ್ಪ ಕೀ ಕೊಟ್ಟಿಲ್ಲ. ಫ್ರೆಂಡ್ಸ್ ನೋಡಿ, ನಮ್ಮಮ್ಮ ಏನು ಸೂಪರಾಗಿ ರೆಡಿಯಾಗಿದ್ದಾರೆ. ಅವ್ರಿಗೆ ಓಡ್ತಾವ್ರೆ. ಅಜ್ಜಿ ಏನೋ ಹೇಳ್ತೀನಿ ಅಂತ ಓಡಿ ಹೋಗಿದ್ದು. ಹಂಗೆಲ್ಲ ಹೇಳಕ್ಕಾಗ್ತೈತಾ? ಏನಮ್ಮ ನೀನು?
ಕುತ್ಕೊಂಡಿದ್ದೀರಲ್ಲ, ಅದಕ್ಕೆ ಹೇಳಿದ್ದು ಯಾಕೆ ಸೈಲೆಂಟ್ ಕುತ್ಕೊಂಡಿದ್ದೀರಾ ಅಂತ.
ಫ್ರೆಂಡ್ಸ್, ಎಲ್ಲರೂ ಮದ್ವೆಗೆ ಹೋಗ್ತಾ ಇದೀವಿ ನೋಡಿ. ಅಕ್ಕ ತಂಗಿರು ಜೊತೆಯಲ್ಲಿ ಬಂದ್ಬಿಟ್ಟಿದ್ದಾರೆ ಇವತ್ತು. ತುಂಬಾ ದಿನಗಳ ನಂತರ ಮೀಟ್ ಆಗ್ಬಿಟ್ಟಿದ್ದಾರೆ. ನಮ್ ಗೌತಮ್ ಇಲ್ಲಿ ಸಪ್ಪಗಿದ್ದಾನೆ, ಯಾಕೋ ಉಪ್ಪು ಸಾಲದಂತೆ. ನಮ್ ಪೂಜಾಗ್ ಬೋರ್ ಆಗ್ತೈತಂತೆ.
ಉಪ್ಪು ಸಾಲ್ದ ಅನ್ಬಿಟ್ಟ ಗೊತ್ತು,
ನಾನು ಇವಾಗ ಓದ್ತಾ ಇದ್ದೀನಿ.
ನಾನ್ ಮುಂದೆ ಕುತ್ಕೊಂಡಿದೀನಿ ಅಂತ ಹೇಳ್ಬಿಟ್ಟ.
ಹ್ಮ್ ಅವ್ನ್ಗೆ ಅದೇ ಫೀಲಿಂಗ್ ಆಗ್ತಾ ಇರೋದು ಪಾಪ. ಅವ್ನು ಯಾವಾಗ್ಲೂ ಮುಂದೆ ಕುತ್ಕೊಂತ ಇದ್ದ, ಇವತ್ತು ಹಿಂದೆ ಹಾಕ್ಬಿಟ್ಟವನೆ.
ಹೌದೇನಾ? ಹ್ಮ್, ನೀನ್ ಹೋಗಿಲ್ಲ.
ಅದಕ್ಕೆ ಅಲ್ಲಿ ನೋಡಿ, ಅವ್ನ ಮುಖ ನೋಡಿ, ಅವ್ನ ಮುಖ ನೋಡಿ.
ನೀನ್ ಯಾಕೆ ಹೋಗಿದ್ದೆ? ಅಪ್ನ ಅಪ್ನು ಅಂತ ಕುತ್ಕೊಂಡ್ ಬಂದ. ನೀನ್ ಯಾಕೆ ಹೋಗಿದ್ದ?
ಅದೇ ಅಲ್ಲ, ಜಾಗ ಸಾಕಾಗಲ್ಲ ಅಂದ್ಬಿಟ್ಟು.
ಅವನು ಸಣ್ಣ ಇದ್ದಾನೆ, ಇಲ್ಲಿ ನಾಲ್ಕು ಜನಕ್ಕೆ ಆಗುತ್ತೆ ಅಂತ.
ಹಂಗೆ.
ಹಾಗಾದ್ರೆ ನಮ್ಮ ಪೂಜಾ ದಪ್ಪ ಇದ್ದಾಳೆ ಅಂದ್ಬಿಟ್ಟು ಒಪ್ಕೊಂಡ್ಬಿಟ್ಲು. ಛೇ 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 ಛೇ.
ನಾನ್ ದಪ್ಪ ಇಲ್ಲ, ನನ್ ಲಂಗ ದಪ್ಪ ಐತೆ.
ಲಂಗ ದಪ್ಪ ಐತೆ.
ನೋಡಮ್ಮ ಹೆಂಗ್ ಹೇಳ್ತಾಳೆ ನಿನ್
ಲಂಗ
ಹೌದಮ್ಮ.
ಮೊಮ್ಮಗಳು.
ಲಂಗದ ಸೀಟ್ ಸಾಲಲ್ಲ ನಿನ್ಗಾದ್ರೆ ಆಗ್ತಾ ಇತ್ತು.
इसके जनवरी में चालू होगा मुझे।
ಚೆನ್ನಾಗ್ ಕಾಣಿಸುತ್ತ ಮೇಲೆ. ಫೋಟೋ ಅಣ್ಣನ ನೋಡಿ, ಫೋಟೋ తీస్తాం కుర్చీగా బాగుందిలే. ಫ್ರೆಂಡ್ಸ್, ಈಗ ಮದುವೆ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ತಿಂದ್ಬಿಟ್ಟು ಎರಡೆರಡು ಬೀಡ ಹಾಕೊಂಡು ಎರಡೆರಡು ಐಸ್ ಕ್ರೀಮ್ ತಿಂದ್ಬಿಟ್ಟು ಹೋಗ್ತಾ ಇದೀವಿ.
ಹೋಗ್ತಾ ಇದ್ದೀವಿ.
ನೋಡಿ, ನಮ್ ದೊಡ್ಡಮ್ಮನ್ ಕೂಡ ಹೇಳ್ತಾವ್ರೆ.
ಎಲ್ಲ ಸುಳ್ಳು ಗೈಸ್, ನಾಲ್ಕ್ ನಾಲ್ಕ್ ತಿಂದವ್ರೆ ನಾವಮ್ಮ.
ಅಜ್ಜಿ ಅಜ್ಜಿ ಅನ್ನೋದೇ ಬರ್ತೈತೆ ನಮ್ಮ ಅಜ್ಜಿ
ದೊಡ್ಡಮ್ಮ ದೊಡ್ಡಮ್ಮ ದೊಡ್ಡಮ್ಮ
ದೊಡ್ಡಮ್ಮನ. ದೊಡ್ಡಮ್ಮ ಕರೆಕ್ಟಾಗಿ ಹೇಳಿ, ನಾವ್ ಎರಡು ಐಸ್ ಕ್ರೀಮ್ ಎರಡು ಬೀಡ ತಿಂದು ತಾನೆ?
ಹಾ ಹಾ
ಹ್ಮ್, ಎರಡು ಐಸ್ ಕ್ರೀಮ್ ಎರಡು ಬೀಡ.
ಹ್ಮ್
ತಿಂದ್ವಿ,
ನಿಮ್ಮಂತವ್ರು ಇನ್ನೂ ಒಂದ್ ನಾಲ್ಕು ಜನ ಬಂದ್ರೆ ಎರಡೆರಡು ಎಳ್ಕೋಗಣ.
ಹೆಂಗಿತ್ತು ಮದುವೆ?
ಚೆನ್ನಾಗಿತ್ತು.
ಸೂಪರ್. ಹ್ಮ್ ನಮ್ ಗೌತಮ್ ಎಲ್ಲೋಗ್ಬಿಟ್ಟಿದ್ನೋ ಸಿಗ್ ಗೊತ್ತ ಸಿಗ್ಲೇ ಇಲ್ಲ ನಮ್ಗೆ ಚೌಟ್ರಿಯಲ್ಲಿ. ಇವಾಗ ಸಿಗ್ತಾನೆ ಹೋಗೋ ಟೈಮ್ ಕರೆಕ್ಟಾಗಿ, ಊಟದ ಟೈಮಲ್ಲೂ ಸಿಕ್ಕಿಲ್ಲ ಅಲ್ಲ ಗೊತ್ತು. ಎಲ್ಲ ಹೋಗಿದ್ದೆ?
ಅವ್ರ ಫ್ರೆಂಡ್ಸ್ ಇದ್ರು, ಅದಕ್ಕೆ ಹೋಗಿದ್ದಾನೆ ನನ್ ಜೊತೆಗೆ.
ಹ್ಮ್
ಗೈಸ್, ನಮ್ಮ ಮನೇಲಿ ಒಂದ್ ದೆವ್ವ ಇದೆ, ನೋಡ್ಕೊಳ್ರಿ ಹೆಂಗಿದಾರೆ ಅಂತ. ತೆಗಿ ಕೈಯೇ.
The next day.
Friends, ಈಗ ಮದುವೆ ಮನೆ ಹತ್ರ ಬಂದೆ. ನಮ್ಮ ಮನೆಯವರು ಡ್ರಾಪ್ ಮಾಡಿ ಹೋದರು. ಹಾಂ, ನಾನೊಬ್ಬಳೇ ಹೋಗ್ತಾ ಇದ್ದೀನಿ. ಅವರು ಡ್ಯೂಟಿ ಮೇಲೆ ಬಂದಿದ್ದಾರೆ. ಅವ್ರು ಹೋಗ್ಬಿಟ್ಟು ಅವ್ರ ಸಾರ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಬರ್ತಾರೆ ಮುಹೂರ್ತ ಟೈಮ್ಗೆ. ಅದಕ್ಕೆ ನಾನೀಗ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಸಪ್ತಪದಿಗೆ ನೋಡಿ ಆಗಲೇ ರೆಡಿ ಮಾಡಿಟ್ಟಿದ್ದಾರೆ. ಸಪ್ತಪದಿನ ಬೇರೆ ಇನ್ನೇನೋ ಗೊತ್ತಿಲ್ಲ. ಕಾಶಿಯ ಕಾಶಿ ಯಾತ್ರೆ ನೋಡಿ, ಕಾಶಿ ಯಾತ್ರೆಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹ್ಞೂ ಲೋಪನ್ ಪದಂಬ್ರ. ಫ್ರೆಂಡ್ಸ್, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನಾವೇ ಫಸ್ಟ್ ಬಂದಿರೋದು, ಇನ್ನೂ ಯಾರೂ ರೆಡಿಯಾಗಿಲ್ಲ. ಇದೇ ಹೋತೆಲ್ಲದೆ ಸರಿ. ಹ್ಞೂ.
ಬಂತು ನೋಡು. ಮೊದಲನೇ ಅಮ್ಮ, ಎರಡನೇ ಅಮ್ಮನ, ಇದು ಎರಡೆರಡು ಅಮ್ಮ ನೋಡ ಇಲ್ಲಿ.
ಮೊದಲನೇ ಅಮ್ಮ ಬಂತು.
ಮೊದಲನೇ ಅಮ್ಮ ಬಂತು. ಇಂದ ಯಾರು?
ದೊಡ್ಡಮ್ಮ, ಚಿಕ್ಕಮ್ಮ.
ಸೀರೆ ಐತೆ.
ಇನ್ನ ವಾಸನೆ ಇಲ್ಲ.
ನನ್ನ ಹಾಕಿ ಬನ್ನಿಚ್ಚೆ ಒದ್ರ ಸ್ವಾಮಿ ಉಂಡು ಅಣ್ಣ ಉಂಡ್ಲೇದು. ಗುಂಡ, ಏನ ನಿನ್ನ ಗುರ್ತಿಡ್ದಿಲ್ಲ ನನ್ನ ಗುಂಡ.
ದೊಡ್ಡಮ್ಮ, ಚಿಕ್ಕಮ್ಮ.
ಅದು ಉಂಟಂದ లేకుంటే ಇಡಿ ಇಡಿ.
తిని నాకే అట్లే ఉండప్ప స్వామి, నా సీర పోతున్నట్టును ఉండలేదు. వచ్చిందా లాస్ట్కి ఇరో అప్ప.
ಇರೋ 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 ಇರೋ, ಎತ್ಕೊಂತೀನಿ ಇರೋ. ಬರ ಬರ, ಒಳಗಡೆ ಬರ ಬರ ಬರ.
అయ్యో అయ్యో
ಅಯ್ಯೋ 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 ಅಯ್ಯೋ. ಏ ಗುಂಡ, ಏಯ್ ನಮ್ಮಮ್ಮನ ನಮ್ಮಮ್ಮ. ಗುಂಡ, ಸೆಕೆಂಡ್ ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್. ನಮ್ಮ ಗುಂಡ ಸೆಕೆಂಡ್ ಕೊಡೋದು ಕಲ್ತ್ಕೊಂಡ್ಬಿಟ್ಟಾನೆ. ಸೆಕೆಂಡ್ ಕೊಡು. ಅದು ಬಾಟ್ಲಿಗೆ ಹೋಗ್ತಾನೆ. ಓಡಿ ಓಡಿ ಓಡಿ. ಸೆಕೆಂಡ್ ಕೊಡು. Very good. ಅಜ್ಜಿ ಕೊಡು, ಅಜ್ಜಿ ಕೊಡು, ಅಜ್ಜಿಗೆ ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು,
ನಾನು ಕೊಡು. ಸೆಕೆಂಡ್ ಸೆಕೆಂಡ್ ಕೊಡಲ್ಲ, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು.
ಸೆಕೆಂಡ್
ಗಲೀಜು ಅನ್ನಕ್ತೀಯ.
ಹ್ಞೂ
Thank you.
ನಮ್ಮಮ್ಮಗೆ ನಾಯಿ ಅಂದರೆ ಭಯ, ಮುತ್ತು ಕೊಟ್ಬಿಡ್ತದು.
మూతింగి
ಗುಂಡ ಮುತ್ತು ಕೊಟ್ಬಿಟ್ಟಲ್ಲ.
అది దీంట్లో బస్ స్టాండ్లో పిల్లలు ఉంటారు.
ಏಯ್ ಕುತ್ಕೊಳ್ಳ ಅಲ್ಲಿ,
కుక్క చెవితే ముద్దు పెడితే అయిపోతే అయిపోతే ముద్దులాడే మూత కొరకనిసింది.
ಕುತ್ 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 ಕುತ್ಕ, ಸೈಲೆಂಟ್ ಕುತ್ಕ, ಕುತ್ಕೊಳ್ಳ,
టీవీలో చూపించు కదా, మూత కొరకనిసింది.
ಕುತ್ಕೋ ಸೈಲೆಂಟಾಗಿ. ಹ್ಞೂ ಗುಂಡ, ಏ ಗುಂಡ, ಕುತ್ಕೋ ಸುಮ್ಮನೆ.
మూత మూసి పెట్టుకుని పడాలి నేను.
ಏನೇನು ಏನು ಬೈತಾನೆ ನನ್ನ, ಬೈತಾನೆ ಇವನು, ಬೈತಾನೆ. ಇವಾಗ ಕುತ್ಕೊಳ್ಳ ಅಲ್ಲಿ ಸುಮ್ಮನೆ.
స్వామి ಹೋಗಪ್ಪ ಸ್ವಾಮಿ, ಅಪ್ಪ ಸ್ವಾಮಿ ಹೋಗಪ್ಪ.
ಎಗರು ಎಗರು. ನಮ್ಮಮ್ಮ ಸಖತ್ತಾಗಿ ಆಟ ಆಡ್ಸೋನು ಇವತ್ತು.
ಹ್ಞೂ
ಗುಂಡ ಇನ್ನೊಂದ್ಸರಿ ಇವಾಗ ಜಂಪಡಿ. ಹೋಗ ಹೋಗ. ಅಮ್ಮ ಹೆಂಗವನಮ್ಮ ನಮ್ಮ ಗುಂಡ?
ನಿಮ್ಮ ಗುಂಡ ಬೇಡಮ್ಮ ಸಾಕಮ್ಮ, ನನಗೆ ಬೇಡ ಸ್ವಾಮಿ ಗುಂಡನ, ನನಗೆ ಬೇಡ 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 ಬೇಡ.
ನಿಮ್ಮೂರ್ಗೆ ಎತ್ಕೊಂಡೋಗು, ನಿಮ್ಮೂರಿಗೆ ಬರ್ತಾನಂತೆ ಅವನು, ಅದಕ್ಕೆ ಅವ್ನು ನಿನ್ನ ಹತ್ರ ಎಗುರ್ತಾ ಇರೋದು. ಅಲ್ಲ ಗುಂಡ, ಹೋಗ್ತಿ ಗುಂಡ? ಯಪ್ಪ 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 ಯಪ್ಪ. ಇವತ್ತು ಮದುವೆ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಅಷ್ಟರಲ್ಲಿ ಅಮ್ಮ ಕೀ ತಗೊಂಡು ಮಂಜಕ್ಕ ಅವ್ರ ಮನೆಗೆ ಹೋಗಿದ್ರು. ಅದಕ್ಕೆ ನಾನು ಕೀ ಇಸ್ಕೊಬರೋಣ ಅಂತ ಮಂಜಕ್ಕ ಅವ್ರ ಮನೆಗೆ ಹೋಗಿದ್ದೆ. ಅಮ್ಮನೂ ಅಲ್ಲೇ ಇದ್ದರು. ಅಮ್ಮ ಮಂಜಕ್ಕಗೆ ಸಾಂಬಾರು ಪುಡಿ ಎಲ್ಲ ಮಾಡಿಕೊಡ್ಬೇಕು ಅಂತ ಫಸ್ಟೇ ಹೇಳಿದರು. ಹಾಗಾಗಿ ಸಾಂಬಾರು ಪುಡಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಅದಕ್ಕೆ ನಾನು ಕೂಡ ಅಲ್ಲೇ ಹೋದೆ ಕೀ ತೊಗೊಂಡು ಬರೋಣ ಅಂತ. ಅಷ್ಟರಲ್ಲಿ ನಮ್ಮ ಗುಂಡ ಇದ್ನಲ್ಲ, ನಮ್ಮ ಗುಂಡನ ಹತ್ರ ಆಟಾಡ್ಕೊಂಡು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಬಂದೆ. ಹಾಗೆ ಇವತ್ತು ಗುರುವಾರ, ಗುರುವಾರದ ಪೂಜೆ ಎಲ್ಲ ಆಯಿತು ನೋಡಿ. ಸಿಂಪಲಾಗೆ ಪೂಜೆ ಮುಗಿಸಿದ್ದೀನಿ. ಇವತ್ತು ಅಯ್ಯಪ್ಪ ಸ್ವಾಮಿ ಹೂವು ಸಿಕ್ತು, ಹಾಗಾಗಿ ಹೂವು ಅಯ್ಯಪ್ಪ ಸ್ವಾಮಿ ಹೂವು ಇಟ್ಟು ಪೂಜೆ ಮಾಡಿದ್ದೀನಿ. ರಾಘವೇಂದ್ರ ಸ್ವಾಮಿಗೆ ಅದೇ ಹಾರ ಹಾಕಿರೋದು, ತುಂಬ ಚೆನ್ನಾಗಿತ್ತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends, next ವೀಡಿಯೋನಲ್ಲಿ.